Operation Sindoor ಹೇಗಿದೆ ಹೆಸರು? ಭಾರತೀಯ ಎಲ್ಲಾ ಸೈನಿಕರಿಗೂ ಕೂಡ ಇವತ್ತು ಸಲಾಂ ಹೇಳ್ತಲ್ಲ ಇದು ಎಲ್ಲರೂ ದಿನವನ್ನ ಆರಂಭ ಮಾಡಿದ್ದಾರೆ. Pakistan ದ ಮೇಲಾಗಿರುವಂತದ್ದು ಅಂತಿಂತಹ ಸ್ಟ್ರೈಕ್ ಅಲ್ಲ ಈ ಸಲ. ರಾತ್ರೋರಾತ್ರಿ ಸ್ಟ್ರೈಕ್ ನಲ್ಲಿ ಟೆರರ್ಗಳ ತಲೆ ಛಿದ್ರ ಆಗಿದೆ. LET ಉಗ್ರ ಹಫೀಜ್ ಅಬ್ದುಲ್ ಮಲಿಕ್ ಹತ್ಯೆಯಾಗಿದೆ. ಒಂಬತ್ತು ಕಡೆ ಒಂಬತ್ತು ಕಡೆ ಆಗಿರೋದು. ಮತ್ತೊಬ್ಬ ಉಗ್ರ ಉದಾಸೀರ್ ಬದ್ರುದ್ದೀನ್ ಮಟಾಶ್ ಆಗಿದ್ದಾನೆ. ಮೂವರು ಉಗ್ರರನ್ನ ಭಾರತೀಯ ಸೇನೆ ಹತ್ಯೆಗೈದಿದೆ. ಇನ್ನು ನಂಬರ್ಸ್ಗಳು ಜಾಸ್ತಿ ಆಗುತ್ತವೆ. LET ಉಗ್ರ ಕಮಾಂಡರ್ಗಳನ್ನ ಭಾರತ ಸಿಗದ್ ಹಾಕಿದೆ, ಹತ್ಯೆಗೈದಿದೆ. ರಾತ್ರೋರಾತ್ರಿ ಈ ಏರ್ ಸ್ಟ್ರೈಕ್ ನಲ್ಲಿ ಟೆರರ್ಗಳ ತಲೆ ಛಿದ್ರ ಛಿದ್ರ ಆಗಿದೆ, ಪೀಸ್ ಪೀಸ್. LET ಉಗ್ರ ಹಫೀಜ್ ಅಬ್ದುಲ್ ಮಲಿಕ್ ಹತ್ಯೆ ಆಗಿದೆ. ಇದರಲ್ಲಿ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಮೂರೂ ಪಡೆಗಳು ಭಾಗಿಯಾಗಿತ್ತು ಏರ್ ಸ್ಟ್ರೈಕ್ ನಲ್ಲಿ. ಮೂರೂ ಪಡೆಗಳು ಸನ್ನದ್ಧರಾಗಿದ್ರು. ಇವತ್ತು ಮಾಕ್ ಡ್ರಿಲ್, ಎಲ್ಲರ ಗಮನ ಇಲ್ಲಿತ್ತು. ಅಗೇನ್ ಡೈವರ್ಟ್ ಮಾಡಿ ಎಲ್ಲಿ ಉತ್ತರವನ್ನ ಹೇಗೆ ಕೊಡ್ಬೇಕು ಅದನ್ನ ಕೊಟ್ಟು ಬಂದಿದೆ ಮೋದಿ ಪಡೆ ಅಥವಾ ನಮ್ಮ ಭಾರತೀಯ ಸೇನೆ. ಇಲ್ಲಿ ಸರ್ಕಾರಗಳನ್ನ ಹೊಗಳೋದ್ ಬೇಡ, ಸರಿ, ನಮ್ಮ ಸೇನೆಯನ್ನೇ ಹೊಗಳೋಣ. ರಾತ್ರೋರಾತ್ರಿ ಸ್ಟ್ರೈಕ್ ನಲ್ಲಿ ಟೆರರ್ಗಳ ತಲೆ ಛಿದ್ರ ಛಿದ್ರವಾಗಿದೆ. Operation Sindoor ಹೆಸರು ಹೇಗಿಟ್ಟಿದ್ದಾರೆ ಕೇಳಿ. Operation Sindoor, ಕುಂಕುಮ ಅಳಿಸಿದವರನ್ನ ಬಿಡಲ್ಲ. ಏನ್ ಹೇಳಿದ್ರು ಮೋದಿ? ಘರ್ ಮೇ ಗುಸ್ಕೆ ಮಾರೆಂಗೆ ಅಂದಿದ್ರು. ನಡ್ಕೊಂಡಿದ್ದಾರೆ, ಕೊಟ್ಟು ಮಾತಂಗೆ ನಡ್ಕೊಂಡಿದ್ದಾರೆ. ಘರ್ ಮೇ ಗುಸ್ಕೆ ಮಾರೆಂಗೆ, ಮನೆಗ್ ನುಗ್ಗ್ ಹೊಡಿತೀವಿ, ನುಗ್ಗೆ ಹೊಡೆದಿದ್ದಾರೆ. ಇಲ್ಲಿ ತನಕ ಪಿ ಓ ಕೆ ಈ ಭಾಗಗಳಲ್ಲಿ ಮಾತ್ರ ಈ ರೀತಿಯ ಏರ್ ಸ್ಟ್ರೈಕ್ ಗಳನ್ನ ಮತ್ತೊಂದು ಮಗದೊಂದು ದಾಳಿಗಳನ್ನ ಮಾಡ್ತಾ ಇದ್ರು. ಬಟ್ ಈ ಸಲ ಹಾಗಲ್ಲ, ಅವ್ರು ಊಹೆಯೂ ಮಾಡಿರ್ಲಿಲ್ಲ. Pakistan ದ ಹೃದಯ ಭಾಗ ಅಂತ ಕರ್ಸ್ಕೊಳ್ಳೋ ಪಂಜಾಬ್, ಅಲ್ಲಿಗೆ ನುಗ್ಗ್ ಹೊಡೆದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್ ಭೇಟಿಯಾಗಿದೆ ಈ ಏರ್ ಸ್ಟ್ರೈಕ್ ಆದ ಬಳಿಕ. ಮೋದಿಗೆ ದಾಳಿಯ ವರದಿಯನ್ನ ರಾಜನಾಥ್ ಸಿಂಗ್ ಕೊಡ್ತಾರೆ. ಮೋದಿ ರಾತ್ರಿ ಎಲ್ಲ ಮಲಗಿಲ್ಲ, ಅವರು ಕೂಡ ನೋಡ್ತಾ ಇದ್ರು ಏನಾಗ್ತಾ ಇದೆ ಅಂತ. Operation Sindoor ಬಗ್ಗೆ ಮೋದಿಗೆ ರಿಪೋರ್ಟ್ ಅನ್ನ ಸಲ್ಲಿಸ್ತಾರೆ ರಾಜನಾಥ್ ಸಿಂಗ್. ಮೋದಿ ನಿವಾಸಕ್ಕೆ ರಾಜನಾಥ್ ಸಿಂಗ್ ಆಗಮಿಸಿದ್ದಾರೆ. ಇದೀಗ ಒಂದು ರಿಪೋರ್ಟ್ ಕೊಡ್ತಾರೆ, ಏನಾಯ್ತು, ಹೇಗಿದೆ. ಸೇನಾಧಿಕಾರಿಗಳ ಸುದ್ದಿಗೋಷ್ಠಿಗೂ ಮೊದಲೇ ಮೋದಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್ ಅವರ ಭೇಟಿಯಾಗಿದೆ. ಎಸ್, ಇದ್ದಂತಹ ಎಲ್ಲಾ ಕಾರ್ಯಕ್ರಮಗಳನ್ನ ಪೋಸ್ಟ್ಪೋನ್ ಮಾಡಿದ್ರು ಅಥವಾ ಕ್ಯಾನ್ಸಲ್ ಮಾಡಿದ್ರು, ಹೋಗುವಂತವ್ರು ಹೋಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಂಥದ್ ಏನೋ ಆಗುತ್ತೆ ಅಂತ ಗೊತ್ತಿತ್ತು. ಸಭೆಗಳ ಮೇಲೆ ಸಭೆಗಳು, ಮೀಟಿಂಗ್ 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 ಅಂತ ಇದ್ದು ಸಂಜೆ ಹೊರ ಬರ್ತಾರೆ, ಜಾತಿ ಜನಗಣತಿ ಅಂತಾರೆ. ಜನ ಎಲ್ಲ ಇವ್ರೇನಪ್ಪ ಹೆಂಗ್ ಮಾಡಿದ್ರು ಅನ್ಕೊಂಡ್ರು. ಅವತ್ತೇ ಅನ್ಕೋಬೇಕಿತ್ತು ಡೈವರ್ಟ್ ಮಾಡೋಕ್ ಇದ್ ಮಾಡಿದ್ದು. ಯಾಕಂದ್ರೆ ಯಾರು ಊಹೆಯೂ ಮಾಡಿರ್ಬಾರ್ದು. ನಮ್ಮ ದೇಶದೊಳಗೆ ಕೆಲವೊಬ್ರು ಇವ್ರು ಯುದ್ಧನೂ ಮಾಡಲ್ಲ, ಅಟ್ಯಾಕು ಮಾಡಲ್ಲ, ಸುಮ್ನೆ ಹೇಳ್ತಾರೆ ಅಂತ ಇದ್ರು. ಬಟ್ Pakistan ಒಳಗ್ ಪುಕ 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 ಅಂತ ಇತ್ತು. ರಾತ್ರಿ ಎಲ್ಲಾ ನಿದ್ರೆ ಮಾಡ್ತಾ ಇರ್ಲಿಲ್ಲ ಅವ್ರು, ಯಾವಾಗ ಏನ್ ಮಾಡುತ್ತೋ ಭಾರತ ಅಂತ. ಎಸ್, ನಮ್ಮ ದೇಶದಲ್ಲಿ ಕೆಲವರಿಗೆ ಅರ್ಥ ಆಗ್ದಲ್ಲೇ ಇದ್ದಿದ್ದು Pakistan ದವರಿಗೆ ಯಾವಾಗ್ಲೂ ಅರ್ಥ ಆಗ್ಬಿಟ್ಟಿತ್ತು. ಅದಕ್ಕೆ ಅವರು ಹೆದರ್ಕಂಡೆ ಜೀವನ ಮಾಡ್ತಾ ಇದ್ರು. ಈ ಬೆನ್ನಲ್ಲೇ ಅಂತಿಂಥ ಏರ್ ಸ್ಟ್ರೈಕ್ ಆಗಿಲ್ಲ. ಇದು ವಾರ್ ಅಲ್ಲ, ಯುದ್ಧ ಅಲ್ಲ, ಇದು ಅಟ್ಯಾಕ್, ಒನ್ ಸೈಡ್ ಅಟ್ಯಾಕ್, ಇದು ಸಿಂಗಲ್ ಸೈಡ್ ಅಟ್ಯಾಕ್. ಮತ್ತು ಆ ಹೇಡಿಗಳು ನೀವ್ ಯಾವ ಧರ್ಮದವರು ಹಂಗೆ ಹಿಂಗೆ ಅಂತ ಕೇಳ್ ಕೇಳ್ ಹೊಡೆದ್ರು ಅಂತ ಕೇಳ್ಪಡ್ತಾ ಇದ್ವಲ್ಲ, ಹಾಗ್ ಮಾಡಿಲ್ಲ ಇಲ್ಲಿ.
ಉಗ್ರರು ಎಲ್ಲಿ ನೆಲೆ ಊರಿದ್ರೋ ಅಂತವ್ರನ್ನ ಹುಡುಕಿ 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 ತಲೆನ ಪೀಸ್ ಪೀಸ್ ಮಾಡೋ ಕೆಲ್ಸಗಳಾಗಿದೆ. ಒಂದಲ್ಲ ಎರಡಲ್ಲ, ಒಂಬತ್ತೊಂಬತ್ತು ಕಡೆ. ಈ ಬಹವಾಲ್ಪುರ್ ಅಂತೆಲ್ಲ ಏನಿದೆ, ಈ ಜೈಷ್ ಎ ಮೊಹಮ್ಮದ್ ಕ್ವಾರ್ಟರ್ಸ್, ಉಗ್ರರುಗಳನ್ನ ರೆಡಿ ಮಾಡ್ತಾ ಇದ್ದಂತಹ ಜಾಗ ಅದು.